Dear friends, welcome to my channel ಬದುಕಿನ ಭರವಸೆಗಳು. ಹಾವೇರಿಯ ನೆಲದ ಶ್ರೇಷ್ಠ ಸಂತರಾದ ಶ್ರೀ ಶಿಶುನಾಳ ಶರೀಫರ ತತ್ವಪದಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ಇಲ್ಲಿಯವರೆಗೆ ಸಾಕಷ್ಟು ಶರಣರ ವಚನಗಳ ವಿಶ್ಲೇಷಣೆ ಮತ್ತು ಕನಕದಾಸರ ಕೀರ್ತನೆಗಳು ಹಾಗೂ ಮುಂಡಿಗೆಗಳ ವಿಶ್ಲೇಷಣೆಯ ವಿಡಿಯೋಗಳನ್ನು ನೋಡಿದ್ದೀರಿ. ಇನ್ನು ಮುಂದೆ ಶ್ರೀ ಶಿಶುನಾಳ ಶರೀಫರ ತತ್ವಪದಗಳ ಅರ್ಥ ವಿಶ್ಲೇಷಣೆಯ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲಿದ್ದೇನೆ. ಸಬ್ಸ್ಕ್ರೈಬ್ ಆಗದೆ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ, ಶಿಶುನಾಳ ಶರೀಫರ ಸಂಕ್ಷಿಪ್ತ ಪರಿಚಯವನ್ನೊಮ್ಮೆ ನೋಡೋಣ. ಸಂತ ಶ್ರೀ ಶಿಶುನಾಳ ಶರೀಫರು ಹುಟ್ಟಿದ ಊರು ಹಾವೇರಿ ಜಿಲ್ಲೆಯ ಶಿಶುನಾಳ. ಆಧ್ಯಾತ್ಮದಲ್ಲಿ ಶಿಶುನಾಳ ಎಂದರೆ ಸುಷುಮ್ನಾ ನಾಡಿ ಅಂತ ಕರೆಯುವುದುಂಟು. ಈ ನಾಡಿಯ ಮೂಲಕವೇ ಕುಂಡಲಿನಿ ಶಕ್ತಿಯು ಮೂಲಾಧಾರದಿಂದ ಸಹಸ್ರಾರವನ್ನು ಸೇರುತ್ತದೆ. ಇಂತಹ ಸಾಧನೆಯನ್ನು ತಿಳಿಸುವವನೇ ಸದ್ಗುರು. ಶಿಶುನಾಳ ಶರೀಫರ ಸದ್ಗುರುವೇ ಕಳಸದ ಶ್ರೀ ಗೋವಿಂದ ಭಟ್ಟರು. ಯಾರು ಗುರುವಿನಾಜ್ಞೆಯಂತೆ ನಡೆದು ಯೋಗ ಸಾಧನೆ ನಡೆಸಿ ಕುಂಡಲಿನಿ ಶಕ್ತಿಯು ಮೂಲಾಧಾರ ಚಕ್ರದಿಂದ ಸಹಸ್ರಾರ ತಲುಪುವಂತೆ ಮಾಡುವರೋ ಅವರು ತಮ್ಮ ಮುಕುಟಪ್ರಾಯ ಕಾರ್ಯದಿಂದ ಅಥವಾ ಸಾಧನೆಯಿಂದ ತನ್ನ ಸದ್ಗುರುವಿಗೆ ಕಳಸ ತೊಡಿಸಿದಂತೆ, ಅಂದರೆ ಅವರು ತಮ್ಮ ಗುರುವಿನ ಕೀರ್ತಿಯನ್ನು ಅಜರಾಮರಗೊಳಿಸಿದಂತೆ. ಹೀಗೆ ಸಂತ ಶರೀಫರು ತಮ್ಮ ಗುರುವಾದ ಗುರು ಗೋವಿಂದರ ನಾಮವನ್ನು ಅಜರಾಮರಗೊಳಿಸುತ್ತಾರೆ. ಶಿಶುನಾಳ ಶರೀಫರ ತಂದೆ ಇಮಾಮ್ ಹಾಗೂ ತಾಯಿ ಹಾಜಮಾ. ಈ ಇಮಾಮ್ ಹಾಗೂ ಹಾಜಮಾ ದಂಪತಿಗೆ ಎಲ್ಲ ಪಂಗಡದವರೊಂದಿಗೆ ಸ್ನೇಹವಿತ್ತು. ಈ ದಂಪತಿ ಹುಲಗೂರಿನ ಖಾದರ್ ಶಾ ಸದ್ಗುರುವಿಗೆ ಶರಣಾಗಿದ್ದರು. ಖಾದರ್ ಶಾರವರು ಎಲ್ಲ ಪಂಗಡದವರನ್ನು ಒಂದೇ ಮನೋಭಾವದಿಂದ ನೋಡುತ್ತಿದ್ದರು. ರಾಮ ರಹೀಮರಲ್ಲಿ ಭೇದವಿಲ್ಲ, ಪರಬ್ರಹ್ಮನಾದ ಅಲ್ಲಾನನ್ನ ಅರಿತವರಿಗೆ ಎಲ್ಲರೂ ಅವನಾಗೆ ತೋರುತ್ತಾರೆ ಎನ್ನುತ್ತಿದ್ದರು. ತಮ್ಮ ಧರ್ಮದ ಧರ್ಮಗ್ರಂಥವನ್ನೋದಿ ತತ್ವವನ್ನರಿಯುವಂತೆ ಬೇರೆ ಮತದ ಧರ್ಮ ಧರ್ಮಗ್ರಂಥಗಳನ್ನೋದಿ ತತ್ವವನ್ನು ಅರಿಯಬೇಕು, ಆಗ ಮಾನವರೆಲ್ಲ ಒಂದೇ ಎಂಬ ಅರಿವು ಮೂಡುತ್ತದೆ ಎಂದು ಹೇಳುತ್ತಿದ್ದರು. ಎಲ್ಲ ಮತಗಳ ತತ್ವ ಒಂದೇ ಆಗಿದೆ ಎಂದು ತಿಳಿಸುತ್ತಿದ್ದ ಇವರನ್ನು ಯಾರೋ ಲಿಂಗದೀಕ್ಷೆ ಕೊಡಲು ಛೇಡಿಸಿದಾಗ ಲಿಂಗದೀಕ್ಷೆಯನ್ನೂ ಕೊಡುತ್ತಾರೆ. ಅಂದಿನಿಂದ ಇವರನ್ನು ಭಕ್ತರು ಖಾದರ್ ಲಿಂಗು ಎಂಬ ಹೆಸರಿನಿಂದ ಕರೆಯಲಾರಂಭಿಸುತ್ತಾರೆ. ಇಂತಹ ಸದ್ಗುರುವಿಗೆ ಮಾಡುತ್ತಿದ್ದ ನಿಷ್ಕಾಮ ಸೇವೆಯ ಫಲವಾಗಿ ಇಮಾಮ್ ಹಾಗೂ ಹಾಜಮಾ ದಂಪತಿಗೆ ದಿನಾಂಕ ಏಳು ಮೂರು ಹದಿನೆಂಟುನೂರ ಹತ್ತೊಂಬತ್ತರಂದು ಸತ್ಪುತ್ರನ ಜನನವಾಗುತ್ತದೆ. ಈ ಬಾಲಕನು ಹುಟ್ಟಿನಿಂದಲೇ ಬಾಲಸೂರ್ಯನಂತೆ ಅತ್ಯಂತ ಆಕರ್ಷಣೀಯನಾಗಿರುತ್ತಾನೆ. ಮಗುವಿಗೆ ಮುಸ್ಲಿಂ ಧರ್ಮ ಪದ್ಧತಿಯಂತೆ ಶರೀಫ ಎಂದು ನಾಮಕರಣ ಮಾಡುತ್ತಾರೆ. ಶರೀಫ ಎಂದರೆ ಧರ್ಮಗ್ರಂಥವಾದ ಕುರಾನ್ನಲ್ಲಿ ಏನು ಹೇಳಿದೆಯೋ ಅದರಂತೆ ಜೀವನ ಸಾಗಿಸುವವನು ಅಂತ ಅರ್ಥ.
ತಾಯಿಯಿಂದ ಬಳುವಳಿಯಾಗಿ ಬಂದಿದ್ದ ಶಾಂತಗುಣ, ತಂದೆಯಿಂದ ಬಳುವಳಿಯಾಗಿ ಬಂದಿದ್ದ ಭಕ್ತಿ ಶರೀಫನನ್ನು ಎಲ್ಲರಿಗೂ ಅಚ್ಚುಮೆಚ್ಚಿನವನನ್ನಾಗಿ ಮಾಡಿದ್ದವು. ಹಿಂದಿನ ಕಾಲದಲ್ಲಿ ಗುರುಕುಲಗಳು ನಡೆಯುತ್ತಿದ್ದುದು ಮಠ ಮಂದಿರಗಳಲ್ಲಿ ಶರೀಫರು ಬೇರೆ ಬಾಲಕರಂತೆ ಕೂಲಿ ಮಠದಲ್ಲಿ ಓದಿ ಮುಲ್ಕಿ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದರು. ಶರೀಫರು ಕನ್ನಡ ಭಾಷೆಯನ್ನು ಓದಲು ಬರೆಯಲು ಕಲಿತಂತೆಯೇ ಉರ್ದು ಹಾಗೂ ಮೋಡಿ ಭಾಷೆಯನ್ನು ಕೂಡ ಕಲಿತಿದ್ದರು. ಬಂಧನವಿರದ ಪಕ್ಷಿಗಳಿಗೆ ಊಟ ದೊರಕಿಲ್ಲವಾದರೂ ಹಾರಾಟದಿಂದಲೇ ಸಂತಸ ದೊರೆಯುತ್ತದಂತೆ. ಹಾಗೆಯೇ ಯಾವುದೇ ಸಂಸಾರ ಬಂಧನವಿರದ ಶರೀಫರಿಗೆ ಬಯಲಾಟ ಆಡುವುದು, ರಂಗಗೀತೆ ಹಾಡುವುದು, ಎಲ್ಲ ಪಂಗಡದ ಧರ್ಮಗ್ರಂಥಗಳನ್ನು ಓದುವುದು, ಮಹಾತ್ಮರ ಚರ್ಚೆಯಲ್ಲಿ ಪಾಲ್ಗೊಳ್ಳುವುದು, ಅವರೊಂದಿಗೆ ಚರ್ಚಿಸುವುದು ಎಂದರೆ ಬಹಳಷ್ಟು ಪ್ರೀತಿ. ಇನ್ನು ಗುರು ಶಿಷ್ಯರ ಸಮಾಗಮದ ಕುರಿತ ಒಂದು ಕಥೆಯನ್ನು ನೋಡೋದಾದರೆ, ಶಿಶುನಾಳ ಗ್ರಾಮದ ಹತ್ತಿರದ ಹಳ್ಳಿಯಾದ ಕಳಸ ಎಂಬಲ್ಲಿ ಶ್ರೀ ಗೋವಿಂದ ಭಟ್ಟರೆಂಬ ಆತ್ಮಾನುಭವಿಗಳು, ದೇವಿ ಆರಾಧಕರು ಇರ್ತಾರೆ. ಜೀವನದಲ್ಲಿ ನೊಂದು ಬಂದ ಎಲ್ಲರಿಗೂ ಸಮಂಜಸವಾದ ಪರಿಹಾರ ಸೂಚಿಸಿ ನೋವಿನಿಂದ ಮುಕ್ತರನ್ನಾಗಿಸುತ್ತಿರ್ತಾರೆ. ಇವರಲ್ಲಿದ್ದ ವಾಕ್ಸಿದ್ಧಿಯನ್ನು ಅರಿತ ಎಲ್ಲರೂ ಗೌರವ ಭಾವದಿಂದ ಕಾಣ್ತಾ ಇರ್ತಾರೆ. ಸಾಮಾನ್ಯವಾಗಿ ಅವಧೂತರನ್ನು, ಆತ್ಮಾನುಭವಿಗಳನ್ನು ಪವಾಡ ಪುರುಷರಂತೆ ಬಿಂಬಿಸಲಾಗುತ್ತದೆ. ಆದರೆ ಇವರು ಸಿದ್ಧಿಗಳನ್ನು ಒಲಿಸಿಕೊಂಡ ಸಿದ್ಧಿ ಸಾಧಕರಂತೆ ಯಾವುದೇ ಪವಾಡ ಮಾಡುವುದಿಲ್ಲವಾದರೂ ಇವರ ವಾಕ್ಯಗಳನ್ನು ನಡೆಸಲು ಅಷ್ಟಮಹಾಸಿದ್ಧಿಗಳು, ನವಗ್ರಹಗಳು ಕಾಯುತ್ತಿದ್ದು ಇವರ ವಾಕ್ಯಕ್ಕೆ ಸರಿಯಾದ ಫಲವನ್ನು ಒದಗಿಸುತ್ತವೆ. ಆನೆ ನಡೆದದ್ದೇ ದಾರಿ ಎನ್ನುವಂತೆ ಅವಧೂತನು ಎಲ್ಲ ಬಂಧನಗಳನ್ನು ಕಾಲಿಂದ ಒದೆದು ದೂರ ತಳ್ಳಿರುತ್ತಾನೆ. ಇದರಂತೆಯೇ ಗೋವಿಂದ ಭಟ್ಟರು ಜಾತಿ ಧರ್ಮದ ಮಡಿ ಮೈಲಿಗೆ ಸಂಪ್ರದಾಯವನ್ನು ಮೀರಿದ ಸ್ಥಿತಿಯಲ್ಲಿದ್ದರು. ಅವಧೂತನು ಕೆಲವೊಮ್ಮೆ ಬಾಲಕನಂತೆ, ಕೆಲವೊಮ್ಮೆ ಉನ್ಮತ್ತನಂತೆ, ಇನ್ನು ಕೆಲವೊಮ್ಮೆ ಪಿಶಾಚಿಯಂತೆ ವರ್ತಿಸುತ್ತಾನೆ ಅಂತ ವೇದಶಾಸ್ತ್ರಗಳು ತಿಳಿಸುತ್ತವೆ. ಅವಧೂತನಾದವನಿಗೆ ಅವನುಳಿದುಕೊಂಡ ಜಾಗವೇ ಕುಟೀರ. ಕ್ಷುದ್ದ ಕ್ಷುದ್ಬಾಧೆ ನೀಗಲು ದೊರೆತ ಊಟವೇ ಮೃಷ್ಟಾನ್ನ. ಈತನು ಸದಾ ಪರಮಾನಂದದಲ್ಲಿದ್ದುಕೊಂಡೇ ಲೋಕದ ವ್ಯವಹಾರವನ್ನು ನಡೆಸುತ್ತಿರುತ್ತಾನೆ. ಇಂತಹ ಆತ್ಮಾನುಭವಿಯನ್ನು ಸದ್ಗುರುವಾಗಿ ಪಡೆದವರ ಜೀವನ ಧನ್ಯ. ಒಮ್ಮೆ ಕಳಸದ ಗೋವಿಂದ ಭಟ್ಟರು ಶಿಶುನಾಳ ಗ್ರಾಮಕ್ಕೆ ಬಂದು ಮರದಡಿಯಲ್ಲಿ ಕುಳಿತು ವಿಶ್ರಮಿಸುತ್ತಿರುವುದನ್ನು ಕಂಡ ಎಲ್ಲರೂ ಬಂದು ಅವರಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆಯುತ್ತಿರ್ತಾರೆ. ಗೋವಿಂದ ಭಟ್ಟರು ಆಗಮಿಸಿರುವ ವಿಚಾರ ತಿಳಿದ ಇಮಾಮ್ ಸಾಹೇಬರು ತಮ್ಮ ಮಗನಾದ ಶರೀಫನೊಂದಿಗೆ ಬಂದು ಗೋವಿಂದ ಭಟ್ಟರಿಗೆ ನಮಿಸಿ ಶರೀಫನಿಗೂ ಗುರುಗಳಿಗೆ ನಮಸ್ಕರಿಸುವಂತೆ ತಿಳಿಸುತ್ತಾರೆ. ಅಲ್ಲದೆ ಗುರುಗಳೇ ನನ್ನ ಮಗನ ಕೈ ಹಿಡಿದು ಉದ್ಧರಿಸಬೇಕೆಂದು ಬೇಡಿಕೊಳ್ತಾರೆ. ಇಮಾಮ್ ಸಾಹೇಬರಿಗೆ ಗುರು ಗೋವಿಂದರ ಮೇಲೆ ಖಾದರ್ ಶಾ ಮೇಲಿದ್ದಷ್ಟೇ ಭಕ್ತಿ ಇರುತ್ತದೆ. ತಂದೆಯ ಮಾತಿನಂತೆ ಶರೀಫನು ಗುರುಗಳಿಗೆ ನಮಿಸಿದಾಗ ಶಿಷ್ಯನ ಆಧ್ಯಾತ್ಮ ಭೂಮಿಕೆಯನ್ನು ಅರಿಯಲು ಶರೀಫ, ನಿಮ್ಮಪ್ಪ ಯಾರೋ ಅಂತ ಪ್ರಶ್ನಿಸ್ತಾರೆ. ಬೇರೆಯವರಿಗೆ ಇದು ಹುಚ್ಚು ಪ್ರಶ್ನೆ ಎನಿಸಿದರೂ ಶರೀಫನು ಮಾತ್ರ ಯಾವುದೇ ಹಿಂಜರಿಕೆ ಇಲ್ಲದೆ ನಿಮ್ಮಪ್ಪನೇ ನಮ್ಮಪ್ಪ ಗುರುಗಳೇ ಅಂದುಬಿಡ್ತಾನೆ.
ಎಲ್ಲರ ತಂದೆಯೂ ಆ ಭಗವಂತನೇ ತಾನೇ? ಉತ್ತರ ಕೇಳಿದ ಗುರುಗಳು ಭಲೆ ಶಹಬಾಷ್ ಅಂತ ಉತ್ತರಿಸ್ತಾರೆ. ಅಲ್ಲದೆ ಇಮಾಮ್ ಸಾಹೇಬರೇ, ಇವನನ್ನು ನನ್ನ ಮಡಿಲಿಗೆ ಹಾಕಿ, ನೀವು ನಿಶ್ಚಿಂತೆಯಿಂದಿರಿ, ಈ ಕ್ಷಣದಿಂದ ಇವನ ಸಂಪೂರ್ಣ ಜವಾಬ್ದಾರಿ ನನ್ನದೇ ಎನ್ನುತ್ತಾ ಶರೀಫನ ಕೈ ಹಿಡಿದು ಹೆಜ್ಜೆ ಹಾಕ್ತಾರೆ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದೂ ಹಾಲು ಅನ್ನ ಅನ್ನೋ ಹಾಗೆ ಮಗನ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಯಿತು ಅಂತ ಇಮಾಮ್ ಸಾಹೇಬರು ಸಂತಸ ಪಟ್ಟರೆ, ನಾನೆಣಿಸಿದಂತಹ ಶಿಷ್ಯ ದೊರಕಿದನಲ್ಲ ಅನ್ನೋ ಸಂತಸ ಗೋವಿಂದ ಭಟ್ಟರಿಗಾಯಿತು. ಇವಾವುದರ ಬಗೆಗೂ ತಲೆಕೆಡಿಸಿಕೊಳ್ಳದ ಶರೀಫರು ಮಾತ್ರ ನಿರ್ಲಿಪ್ತ ಬಾಲಕನಂತೆ ತಾನೇ ತಾನಾಗಿದ್ದರು. ಇನ್ನು ಅವರ ವೈವಾಹಿಕ ಜೀವನದ ಕುರಿತು ನೋಡೋದಾದರೆ, ಶರೀಫರ ತಂದೆ ತಾಯಿಗಳು ಅನೇಕ ಬಾರಿ ಶರೀಫರಿಗೆ ಮದುವೆಯಾಗಲು ಪುಸಲಾಯಿಸ್ತಿದ್ರು. ಅದಕ್ಕೆ ಶರೀಫರು ಸ್ವತಂತ್ರವಾಗಿ ಆನಂದದಲ್ಲಿರುವ ನನಗೆ ಪಂಜರದ ಗಿಳಿಯಾಗಲು ಇಷ್ಟ ಇಲ್ಲ, ಸಂಸಾರವೆಂಬ ಪಂಜರದಲ್ಲಿ ನನ್ನನ್ನು ಸಿಗಿಸಬೇಡಿ ಅಂತ ಬೇಡಿಕೊಳ್ತಾ ಇದ್ರು. ನಮ್ಮ ಮಾತಿಗೆ ಒಪ್ಪುವುದಿಲ್ಲ ಅಂತ ಒಪ್ಪುವುದಿಲ್ಲ ಅಂತ ಅರಿತಂತಹ ಶರೀಫರ ತಂದೆ ತಾಯಿಗಳು ಗುರು ಗೋವಿಂದರ ಬಳಿಗೆ ಬಂದು ಮಗನ ಮದುವೆ ವಿಚಾರದ ಬಗ್ಗೆ ತಿಳಿಸಿ ಅವನನ್ನು ಸಂಸಾರಿಯಾಗುವಂತೆ ನೀವೇ ಒಪ್ಪಿಸಬೇಕು ಅಂತ ಬೇಡಿಕೊಳ್ತಾರೆ. ಸಕಲವನ್ನೂ ಬಲ್ಲವರಾದ ಸದ್ಗುರು ಗೋವಿಂದರು ಅವರ ಕೋರಿಕೆಯಂತೆ ಶರೀಫರನ್ನು ಮದುವೆಗೆ ಒಪ್ಪಿಸುವುದಾಗಿ ವಾಗ್ದಾನ ಮಾಡುತ್ತಾರೆ. ಶರೀಫರು ಗುರುಗೋವಿಂದರನ್ನು ಕಾಣಲು ಬಂದಾಗ ಗುರುಗಳೇ ಶರೀಫರ ಶರೀಫ, ನಿನ್ನ ತಂದೆ ತಾಯಿಯರ ಆಸೆ ಪೂರೈಸುವುದು ನಿನ್ನ ಆದ್ಯ ಕರ್ತವ್ಯ, ಹೀಗಾಗಿ ಅವರು ತೋರಿಸಿದ ಹುಡುಗಿಯೊಡನೆ ಮದುವೆಯಾಗು ಅಂತ ಹೇಳಿದಾಗ ಶರೀಫರು ಮೋಹದ ಬಲೆಗೆ ನನ್ನನ್ನು ಸಿಕ್ಕಿ ಹಾಕಿಕೋ ಅಂತ ಹೇಳುವಿರಾ ಗುರುದೇವ ಅಂತ ಕೇಳ್ತಾರೆ. ಆಗ ಶರೀಫ, ಯಾವುದನ್ನೇ ಆಗಲಿ ಅನುಭವಿಸದೆ ಇಷ್ಟೇ ಅಂತ ಹೇಳಲಿಕ್ಕಾಗೋದಿಲ್ಲ, ಈಗುಳಿದ ಆಸೆ ಮುಂದೆಂದೂ ಕಾಡಬಹುದು, ಹೆದರಬೇಡ. ಹಾಲಿಗೆ ಹೆಪ್ಪುಕೊಟ್ಟ ನಂತರ ಮೊಸರಾಗಿ ಬೆಣ್ಣೆಯಾಗಿ ತುಪ್ಪವಾದ ನಂತರ ಮರಳಿ ಹಾಲಿನಲ್ಲಿ ಬೆರೆಯುತ್ತದೆಯೇ? ಕಪ್ಪೆ ಕಪ್ಪೆ ಚಿಪ್ಪು ಸ್ವಾತಿ ಮಳೆಹನಿಯನ್ನು ನುಂಗಿ ಮುತ್ತಾದ ನಂತರ ಮತ್ತೆ ನೀರಾಗುತ್ತದೆಯೇ? ಹೀಗೆಯೇ ತತ್ವದ ಜ್ಞಾನಿಯಾಗಿರುವ ನೀನು ಸಂಸಾರದಲ್ಲಿ ಬಿದ್ದು ಒದ್ದಾಡುವುದು ಸಾಧ್ಯವೇ? ನೀನು ತಾವರೆಯು ಕೆಸರಲ್ಲಿ ಹುಟ್ಟಿದರೂ ಕೆಸರನ್ನು ಅಂಟಿಸಿಕೊಳ್ಳದೇ ಇರುವಂತೆ ಸಂಸಾರವೆಂಬ ಕೆಸರಿನಲ್ಲಿ ಸಿಕ್ಕಿ ಬೀಳದಂತೆ ಸದಾ ಎಚ್ಚರದಿಂದಿದ್ದು ಭವಸಾಗರ ದಾಟು ಅಂತ ಹೇಳ್ತಾರೆ. ಗುರುವಾಕ್ಯಕ್ಕೆ ಬೆಲೆಯಿತ್ತಂತಹ ಶರೀಫರು ಸಂಸಾರ ನಡೆಸಲು ಅನುಕೂಲವಾಗುವ ಶಿಕ್ಷಕ ವೃತ್ತಿಯನ್ನು ಹಿಡಿದು ತಂದೆ ತಾಯಿಯವರು ನಿರ್ಧರಿಸಿದ ಕುಂದಗೋಳದ ನಾಯಕ ಮನೆತನದ ಫಕೀರ್ ಸಾಹೇಬರ ಮಗಳಾದ ಫಾತಿಮಾ ಎನ್ನುವವರನ್ನು ಮದುವೆಯಾಗ್ತಾರೆ. ಭಗವಂತನ ಹಾಗೂ ಸದ್ಗುರುಗಳ ಕರುಣೆಯಿಂದ ಸಂಸಾರವೇನೋ ಚೆನ್ನಾಗಿ ನಡೀತಾ ಇತ್ತು. ಆದರೆ ಶರೀಫರ ಮನಸ್ಸು ಆಧ್ಯಾತ್ಮಿಕ ಸಾಧನೆಗಾಗಿ ತವಕಿಸ್ತಾ ಇತ್ತು. ಶರೀಫರ ಮನದಾಸೆಯನ್ನು ಈಡೇರಿಸಲು ಅನ್ನೋ ಹಾಗೆ ಮಗಳು ಹುಟ್ಟಿದ ಕೆಲ ದಿನಗಳಲ್ಲಿಯೇ ಫಾತಿಮಾರವರು ಅಸುನೀಗ್ತಾರೆ. ನಂತರ ಕಾಲರಾಕ್ಕೆ ಮಗಳು ಬಲಿಯಾಗಿ ಹೋದ ವಿಚಾರ ಶರೀಫರನ್ನು ಸಂಪೂರ್ಣ ವಿರಕ್ತರನ್ನಾಗಿಸುತ್ತೆ. ಹೀಗೆ ಸಾಂಸಾರಿಕ ಅನುಭವವನ್ನು ಪಡೆದಂತಹ ಶರೀಫರು ಮತ್ತೆ ಆಧ್ಯಾತ್ಮದತ್ತ ಹೊರಳುತ್ತಾರೆ. ಹೀಗೆ ಆಧ್ಯಾತ್ಮದತ್ತ ಹೊರಳಿದ ಶರೀಫರು ಸಾಕಷ್ಟು ಪದಗಳನ್ನು ಜೀವನದ ಆಗುಹೋಗುಗಳ ಬದುಕಿನ ಬವಣೆಗಳನ್ನು ನೀಗಿಸಿಕೊಳ್ಳುವಂತಹ ತತ್ವ ಪದಗಳನ್ನು ರಚಿಸಿ ಕೊನೆಗೆ ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ತಮ್ಮ ದೇಹತ್ಯಾಗವನ್ನು ಮಾಡುತ್ತಾರೆ. ಇದಿಷ್ಟು ಶಿಶುನಾಳ ಶರೀಫರ ಸಂಕ್ಷಿಪ್ತ ಪರಿಚಯ. ಮುಂದಿನ ವಿಡಿಯೋದಲ್ಲಿ ಶಿಶುನಾಳ ಶರೀಫರೇ ರಚಿಸಿದಂತಹ ಹಾಕಿದ ಜನಿವಾರವ ಪದ್ಯದ ವಿಶ್ಲೇಷಣೆಯನ್ನು ನೋಡೋಣ. ಧನ್ಯವಾದಗಳು.